ವಿವಿಧ ದೇಶಗಳ ಬದಲಾಗುತ್ತಿರುವ ನಿಲುವುಗಳಿಂದ ಗೊಂದಲ ಸೃಷ್ಟಿಯಾಗಿದೆ. ನಿರಂತರವಾಗಿ ಬೆಳೆಯುತ್ತಿರುವ ಭಾರತದ ಆರ್ಥಿಕತೆಗೆ ಈ ಗೊಂದಲದಿಂದ ಧಕ್ಕೆಯಾಗದಂತೆ ಆತ್ಮನಿರ್ಭರವಾಗಿ ಬೆಳೆದು ಸಮಾಜದ ಅಂತಃಶಕ್ತಿಯನ್ನು
ಅಂತಃಶಕ್ತಿಯನ್ನು.
ಜಾಗೃತಗೊಳಿಸುತ್ತಾ ಬೇಕಿದೆ.
ಇನ್ನರ್ ಪವರ್ ಅಂತ.
ಒಂದು ಶತಮಾನ ಪೂರ್ಣಗೊಳಿಸುವ ಹೊಸ್ತಿಲಲ್ಲಿರುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಒಂದು ಸಮಾಜವನ್ನು ಸಂಘಟಿಸಿ ರಾಷ್ಟ್ರೀಯತೆಯ ಭಾವನೆಯನ್ನು ಜಾಗೃತಗೊಳಿಸುವ ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿದೆ. ದೇಶದ ಎಲ್ಲ ಸವಾಲುಗಳನ್ನು ಎದುರಿಸುತ್ತಾ ಸಮಾಜದ ಕಾರ್ಯದಲ್ಲಿ ತೊಡಗಿದೆ. ಸಂಘದ ಶತಾಬ್ದಿ ವರ್ಷದ ಕಾರ್ಯಯೋಜನೆಯಂತೆ ಪ್ರತಿ ವಸತಿ ಪ್ರದೇಶಕ್ಕೂ ಸಂಘ ಕಾರ್ಯ ತಲುಪಬೇಕು. ಅಕ್ಟೋಬರ್ 2 ವಿಜಯದಶಮಿಯಂದು ಸಂಘ ಪ್ರಾರಂಭವಾಗಿ 100 ವರ್ಷಗಳಾಗಿವೆ. ಈ ನಿಮಿತ್ತ ನಮ್ಮ ವಸತಿಯಲ್ಲಿ ಅತಿ ಹೆಚ್ಚು ಗಣವೇಷಧಾರಿ ಸ್ವಯಂ ಸೇವಕರು ಪಾಲ್ಗೊಳ್ಳುವ ವಿಜಯದಶಮಿ ಉತ್ಸವಕ್ಕೆ ತಯಾರಿ ಮಾಡಬೇಕಿದೆ. ಪರಿಸರ ಸಂರಕ್ಷಣೆ, ಸಾಮಾಜಿಕ ಸಮರಸತೆ, ಕುಟುಂಬ ಪ್ರಬೋಧನ, ಸ್ವದೇಶಿ ಮತ್ತು ನಾಗರಿಕ ಶಿಷ್ಟಾಚಾರದ ಪಂಚವರ್ತನೆಗಳನ್ನು ಸಾಮಾಜಿಕ ಜಾಗರಣೆ ಮಾಡಬೇಕಾಗಿದೆ.
ಓಕೆಮಾ?
ಹಾಂ, ಓದ್ತೀನಿ ರೀ, ಓದ್ತಾರೆ, ಹಿಡ್ಕೊಳ್ರಿ. ಬೇಡ ಬೇಡ, ಅಲ್ಲಿ ನಾನೇ ಹಿಡಿತಾ ಇದ್ದೀನಲ್ಲ.
ಸಂರಕ್ಷಣೆ, ಪೋಷಣೆ ನನ್ನ ಕರ್ತವ್ಯ ಎಂಬ ಭಾವ ಜಾಗೃತವಾಗಲಿ. ರಕ್ಷಾಬಂಧನದ ಈ ಶುಭ ಸಂದರ್ಭದಲ್ಲಿ ನಮ್ಮೆಲ್ಲರ ಸಂಘಟಿತ ಪ್ರಯತ್ನದಿಂದ ನಮ್ಮ ರಾಷ್ಟ್ರವನ್ನು ಇನ್ನಷ್ಟು ಬಲಪಡಿಸುವ ಸಂಕಲ್ಪವನ್ನು ಮಾಡೋಣ. ಭಾರತ ಮಾತಾ ಕಿ ಜೈ.
ತುಂಬ ಚೆನ್ನಾಗಿ ಕಾನ್ಸೆಪ್ಟ್ ಕೊಟ್ಟಿದ್ದೀರಿ ನನಗೆ. ಇದುವರೆಗೆ ಈ ಕಾನ್ಸೆಪ್ಟ್ ನಾನು ಬಂದಿರಲಿಲ್ಲ. ತುಂಬ ಉತ್ಸವಗಳು ಮಾಡಿದ್ದೀವಿ, ಆಯಿತಾ? ಒಂದೊಂದು ಪ್ಯಾರಾಗ್ರಾಫ್ ಒಬ್ಬೊಬ್ರು ಓದಿ ಪ್ರತಿಯೊಬ್ಬರಿಗೂ ಅವಕಾಶ ಸಿಗುತ್ತೆ. ಒಗ್ಗಟ್ಟನ್ನ ತೋರಿಸಿದ್ರೆ ತುಂಬ ಒಳ್ಳೆ ಕಾನ್ಸೆಪ್ಟ್, ಆಯಿತಾ? ಈಗ ಒಬ್ರೊಬ್ರು ರಕ್ಷೆ ಕಟ್ಕೊಳ್ಳಿ, ನೀವು ಒಬ್ರಿಗೊಬ್ರು ರಕ್ಷೆ ಕಟ್ಕೊಳ್ಳಿ. ನಾವೆಲ್ಲ ಒಂದೇ ತಾಯಿ ಮಕ್ಕಳಲ್ವ, ಭಾರತಾಂಬೆ ಮಕ್ಕಳಲ್ವ?
3 ಗಂಟೆ ಆಗ್ಬೇಕು.
3 ಗಂಟೆ ರಕ್ಷೆ ರಕ್ಷಣೆ
ಟೈಟ್ ಮಾಡೋದ? ಏ, ರಕ್ಷಾಬಂಧನ ಇದು, ಫ್ರೆಂಡ್ಶಿಪ್ ಡೇ ಅಲ್ಲ. ನಾನೇ ಹೇಳಿದ್ದು.
ಇವ್ರ ಕೈಲಿ ಕೊಡಿ, ನಾನು ನಿಮ್ಗೆ ವಿಡಿಯೋ ಮಾಡ್ತೀನಿ. ಒಂದು ಕಡೆ ನೀವು ಹೋಗಿ, ನೀವೊಂದೆರಡು ಮಾತು ಹೇಳಿ ಆಂಟಿ ಕೈಲಿ, ಇವ್ರ ಕೈಲಿ. ಹಾಗೆ ಫೋಟೋಸ್ ತೆಗಿಲ್ಲ. ಹಾಂ, ಓಕೆ. ಇಲ್ಲಿ ನೋಡ್ಬೇಕು ಹಾಗೆ.
ಆಗಿದೆ.
ನಿಮ್ಗೆ ಬೇಕಲ್ಲ ರಕ್ಷೆ?
ಅಲ್ಲ, ಅವ್ನಿಗೆ ಯಾರು ಕಟ್ಟಿಲ್ಲ, ಕಟ್ರಿ.
ಓ.
ಬಾ ಪುಟಿ ಇರು. ಜಿ, ಇನ್ನೊಂದು ಒಂದೆರಡು ಮೂರು ಬರಬೇಕು. ಬಾಲಕ ಇವಾಗ ಬಂದ್ರು.
ಯಾರಿಗೆ ಬಾಲಕ ಸಿಕ್ಕಿಲ್ಲ ಅಲ್ಲ?
ಈ ಬಾಲಕ, ಈ ಬಾಲಕ.
ಆ ಬಾಲಕಂಗ್ ಸಿಕ್ಕೈತೆ. ಕಟ್ಟು ನೀನೆ, ನೀನೆ ಕಟ್ಟು.
ಒಬ್ರಿಗೊಬ್ರು ಕಟ್ಕೊಳ್ಳಿ.
ಕಟ್ಟಾಯ್ತಾ? ನೀನ್ ಕಟ್ಟು ಹೋಗ್ಲಿ ಇವಾಗ ಕಟ್ಟು.
ನಿಮ್ಗೆ ಕಟ್ಟಿದೆ. ನೀವು ಕಟ್ಟಿದ್ದೀರಾ? ಅವ್ರು ಕಟ್ಟಿದ್ದಾರೆ.
Camera girl.
ಬನ್ನಿ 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 ಒಂದು
Look at this. ನಿಂಕಳ್ರಿ, ಎಲ್ಲರೂ ನಿಂಕೊಬಿಡ್ರಿ. ಹಾ, ಅಷ್ಟೇ. ಆಮೇಲೆ ಮೇಲಕ್ಕೆ ಹೋಗ್ಬಿಡ್ರಿ ಇನ್ನು.
ಈಗ ಉತ್ಸವದ ಕೊನೆ ಹಂತಕ್ಕೆ ಬರೋಣ.
ಸೂಪರ್.
ಒಬ್ರಿಗೊಬ್ರು ರಕ್ಷೆ ಕಟ್ಟಿದ್ದೀರಾ, ರಕ್ಷಾಬಂಧನ ಸಂದೇಶ ಓದಿದ್ದೀರಾ. ಈಗ ಕೊನೆ ಹಂತದಲ್ಲಿ ಪ್ರಾರ್ಥನೆ ಮಾಡೋಣ ದೇಶಭಕ್ತಿಯನ್ನು. ಲೈನ್ ಹಂಚ್ಕೊಳ್ಳಿ.
ನಿಂಕಳಲ್ಲ.
ಆಯ್ತಾ?
ವಿಡಿಯೋ ಮಾಡೋದ್ ಬೇಡವಾ?
ಸಾವಧಾನ್, ಗಣರಕ್ಷಾ ಪ್ರಾರ್ಥನೆ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ.
ತ್ವಯಾ ಹಿಂದೂ ಭೂಮೆ ಸುಖೋ ವರ್ಧಿತೋಹಂ.
ತ್ವಯಾ ಹಿಂದೂ ಭೂಮೇ ಸುಖಂ ವರ್ಧಿತೋಹಂ.
ಮಹಾಮಂಗಲೆ ಪುಣ್ಯಭೂಮೆ ತ್ವದರ್ತೆ.
ಮಹಾಮಂಗಲೇ ಪುಣ್ಯಭೂಮೇ ತ್ವದರ್ತೆ.
ಪತದ್ವೇಷಕಾಯೋ.
ಸೌಮ್ಯಮ್ಮ, ನೀಟಾಗಿ ಹಿಡ್ಕೊ.
ಪತದ್ವೇಷಕಾಯೋ ನಮಸ್ತೆ ನಮಸ್ತೆ.
ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ.
ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ.
ಹಿಡಿಲ್ಲ aunty. Look at this one ಈ ಕಡೆ.
ತ್ವದೀಯಾಯ ಕಾರ್ಯಾಯ ಬದ್ಧಾಪತಿಯಂ.
ತ್ವದೀಯಾಯ ಕಾರ್ಯಾಯ ಬದ್ಧಾಕಟಿಯಂ.
ಶುಭಾಮಾಶಿಷಂದೇಹಿ ತತ್ಪೂರ್ತಯೇ.
ಶುಭಾಮಾಶಿ ಸಂದೇಹಿ ತತ್ಪೂರ್ತಯೇ.
ನಿನ್ ಪಕ್ಕಕ್ಕೆ.
ಅಜಯ್ಯಾಂಚ ವಿಶ್ವಸ್ಯ ದೇಹಿ ಚ ಶಕ್ತಿಂ.
ಅಜಯ್ಯಾಂ ಚ ವಿಶ್ವಸ್ಯ ದೇಹಿ ಶಕ್ತಿಂ.
ಸುಶೀಲಂ द्वेननं ब्रह्मवेत्।
ಸುಶೀಲಂ ಜಗದ್ಯೇನನಂ ಬ್ರಹ್ಮವೇ.
श्रुतं चैव यत्कण्टकाकीर्णमार्गं।
ಶ್ರುತಂ ಚೈವ ಯತ್ಕಂಟಕಾಕೀರ್ಣಮಾರ್ಗಂ.
स्वयं स्वीकृतन्नः सुगं कारयेत्।
ಸ್ವಯಂ ಸ್ವೀಕೃತನ್ನಃ ಸುಗಂ ಕಾರಯೇ.
समुत्कर्षनिःश्रेयसस्यैकमुग्रं।
ಸಮುತ್ಕರ್ಷನಿಶ್ರೇಯಸಸ್ಯೈಕಮುಗ್ರಂ.
परं साधनं नाम वीरव्रतं।
ಪರಂ ಸಾಧನಂ ನಾಮ ವೀರವ್ರತಂ.
तदन्तःस्फुरत्वक्षयात् ध्येयनिष्ठा।
ತದಂತಸ್ಫುರತ್ವಕ್ಷಯಾ ಧ್ಯೇಯನಿಷ್ಠಾ.
हृदन्तः प्रजागर्तु तीव्रानिशं।
ಹೃದಂತ ಪ್ರಜಾಗರ್ತು ತೀವ್ರಾನಿಶಂ.
विजयित्री च नः सम्मता कार्यशक्तिर्।
ವಿಚೇತ್ರೀ ಚ ನ ಸಂಹತಾ ಕಾರ್ಯಶಕ್ತಿರ್.
विधाय स धर्मस्य संरक्षणं।
ವಿಧಾಯಾಸ್ಯ ಧರ್ಮಸ್ಯ ಸಂರಕ್ಷಣಂ.
परं वै भवन्नेतु मे तत्स्वराष्ट्रं।
ಪರಂ ವೈ ಭವನ್ನೇತು ಮೇ ತತ್ಸ್ವರಾಷ್ಟ್ರಂ.
समर्था भवत्वाशिषा ते पृशं।
ಸಮರ್ಥಾ ಭವತ್ವಾಶಿಷಾ ತೇ ವೃಷಂ.
भारत माता की जय।
ಭಾರತ್ ಮಾತಾ ಕಿ ಜೈ.
ध्वज प्रणाम, 1 2 3।
ನೋಡಿ, ನಮ್ಮ ಈ ಏರಿಯಾದಲ್ಲಿ ಭುವನೇಶ್ವರಿ ಕೆಂಪೇಗೌಡ ಮೈದಾನ ನಿತ್ಯ ಶಾಖೆ ಆಗುತ್ತೆ. 5ನೇ ಕ್ಲಾಸ್ ಮೇಲ್ಪಟ್ಟ ಮಕ್ಕಳನ್ನ ಕಳಿಸಿದ್ರೆ ಅವ್ರಿಗೆ ನಿತ್ಯ ಪರ್ಸನಾಲಿಟಿ ಡೆವಲಪ್ಮೆಂಟ್ ಇರ್ಬೋದು, ಕಬಡ್ಡಿ ಇರ್ಬೋದು, ಮತ್ತು ಅವರಿಗೆ ಸಣ್ಣ ಸಣ್ಣ ಕಥೆಗಳು, ನೀತಿ ಕಥೆಗಳು ಹೇಳ್ಕೊಡ್ತೀವಿ, ಸೂರ್ಯ ನಮಸ್ಕಾರ, ಪ್ರಾಣಾಯಾಮ, ಮತ್ತು ದೊಡ್ಡ ಮಕ್ಕಳಿಗೆ ಎಜುಕೇಷನ್ ಕೌನ್ಸಿಲಿಂಗ್ ಕೂಡ ಕೊಡ್ತೀನಿ ನಾನು. ಫ್ಯೂಚರ್ಲಿ ಏನು ಮಾಡ್ಬೋದು, ಏನು ಆಗ್ಬೋದು, ಏನು ಅಚೀವ್ಮೆಂಟ್ ಮಾಡ್ಬೋದು, ಮೆಮೊರಿ ಪವರ್ ಜಾಸ್ತಿ ಮಾಡೋಕ್ಕೆ ಏನು ಮಾಡ್ಬೋದು, ಟೈಮ್ ಮ್ಯಾನೇಜ್ಮೆಂಟ್ ಯಾವ ಥರ ಮಾಡಬೇಕು, ಪ್ರತಿಯೊಂದು ಹೇಳ್ಕೊಡ್ತೀವಿ. ಮಕ್ಕಳು ಹೋಗ್ತಾ ಹೋಗ್ತಾ ಬೆಳೀತಾ ಬೆಳೀತಾ ಲೀಡರ್ಸ್ ಆಗಿ ಬೆಳೀತಾರೆ. ನಿಮ್ಗೆ ಹೆಣ್ಮಕ್ಳಿಗೂ ಇದೆ ಸಮಿತಿ ಅಂತ ಜೋಡಿಸ್ಕೊಡ್ತೀನಿ, ಅಕ್ಕನಿಗೆ ಜೋಡಿಸ್ಕೊಡ್ತೀನಿ, ಆಯಿತಾ? ಅವ್ರಿಗೆ ಏನೇನು ಬೇಕೋ ಲೈಫಲ್ಲಿ ಅಚೀವ್ ಮಾಡೋಕ್ಕೆ ಏನೇನು ಬೇಕೋ ಅದೆಲ್ಲ ಸಿಗುತ್ತೆ ಶಾಖೆನಲ್ಲಿ. ಅದು ಏಕ್ದಮ್ ಮಿರಾಕಲ್ ಆಗಲ್ಲ, ಅದು ಎಕ್ಸ್ಪೆಕ್ಟ್ ಮಾಡಬೇಡಿ ದಯವಿಟ್ಟು. ಹೋಗ್ತಾ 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 5ನೇ ಕ್ಲಾಸಿಂದ ಶುರು ಆಗುತ್ತೆ, ಬಾಲ್ಯದಿಂದ. ಅದೇನಾಗುತ್ತೆ, ಸಬ್ಕಾನ್ಷಿಯಸ್ ಮೈಂಡ್ಗೆ ಆರ್ಡರ್ ಕೊಟ್ಟಂಗೆ ಆಗುತ್ತೆ. ಅದು ತುಂಬ ಪವರ್ಫುಲ್. ನಾರ್ಮಲ್ ಮೈಂಡ್ ಥಾಟ್ ಮಾಡ್ತೀವಲ್ಲ, ಸಬ್ಕಾನ್ಷಿಯಸ್ ಮೈಂಡ್ ಏನು ಡೈಲಿ ಕೊಡ್ತೀವಿ ಅದು ತುಂಬ ಆಳಕ್ಕೆ ಹೋಗುತ್ತೆ. ಆ ರೀತಿ ಅವ್ರನ್ನ ಮೆಂಟರಿಂಗ್ ಮಾಡ್ತೀವಿ. ಸೊ ಮಕ್ಕಳನ್ನ, ನಿಮ್ಮ ಮಕ್ಕಳನ್ನ 5ನೇ ಕ್ಲಾಸ್ ಮೇಲ್ಪಟ್ಟಿರೋ ಮಕ್ಕಳನ್ನ, ದೊಡ್ಡವರು ಬರ್ಬೋದು, ಕೆಲಸದಲ್ಲಿ ಒತ್ತಡ ಇರುತ್ತೆ, ವಾರಕ್ಕೊಂದ್ಸಲ ಜೋಡಿಸ್ಕೋಬೋದು. ಕೆಲಸದಲ್ಲಿ ಯಾರು ಬ್ಯುಸಿ ಇರ್ತೀರೋ ವಾರಕ್ಕೊಮ್ಮೆ ಜೋಡಿಸ್ಕೋಬೋದು, ಆಯಿತಾ? ದಯವಿಟ್ಟು ನಿಮ್ಮ ನಿಮ್ಮ ಮಕ್ಕಳನ್ನ, ಗಂಡು ಮಕ್ಕಳನ್ನ ಕಳಿಸ್ಬೋದು. ಅವ್ರಿಗೆಲ್ಲ ಒಳ್ಳೆ ನೀತಿ ಕಥೆಗಳು ಹೇಳ್ಕೊಡ್ತೀವಿ, ಸ್ಟೋರೀಸ್ ಹೇಳ್ಕೊಡ್ತೀವಿ.
ಎಲ್ಲಿ ಜಾಗ ಎಲ್ಲಿ ಸರ್ ನೀವು?
ಬೆಳಿಗ್ಗೆ 6ರಿಂದ 7 ಕೆಂಪೇಗೌಡ ಮೈದಾನ, ಕೆಂಪೇಗೌಡ, ಆಯ್ತಾ?
ಎಲ್ಲಿ?
ನಾನು ಎದುರು ಬರ್ತೀನಿ ಅಂತಾನೆ.
ಅವರಿಬ್ಬರಿಗೆ ರಕ್ಷೆ ಕೊಡಿ, ಬಂದಿಯಾರ ಮಕ್ಕಳು ಬಂದಿಯಾರ.
ರಕ್ಷೆ ಕೊಡ್ತೀನಿ, ಕೊಡ್ತೀನಿ, ಕೊಡ್ತೀನಿ. ಬೋಲೋ ಭಾರತ್ ಮಾತಾ ಕಿ ವಂದೇ. ಆಯ್ತು, ಕಾರ್ಯಕ್ರಮ ಮುಗೀತು. ತುಂಬಾ ಧನ್ಯವಾದಗಳು ಅಕ್ಕಂದಿರಿಗೆ. ತುಂಬಾ ಚೆನ್ನಾಗಾಯ್ತು. ನಾವು ಸ್ಟಾರ್ಟಿಂಗ್ ಬಂದಾಗ ಸಂಖ್ಯೆನೇ ಇರಲಿಲ್ಲ, ಒಬ್ಬೊಬ್ಬರ ಬಂದ್ರು, ಸೇರ್ಕೊಂಡ್ರು, ತುಂಬಾ ಚೆನ್ನಾಗಾಯ್ತು. ನೀವು ಕೂಡ ನೋಡಿ, ಕಾದು ನಿಂತು ಬಂದ್ರಿ. ರಕ್ಷಾಬಂಧನ ಅಂತ ಹೇಳಿದ ತಕ್ಷಣ ನಮ್ಮ ಸಂಸ್ಕೃತಿಗೆ ಬೆಲೆ ಕೊಟ್ಟು ಬಂದಿದ್ದೀರಿ. ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳ್ತೀನಿ ನಾನು, ಎಸ್ಪೆಷಲಿ ಮಾತೆಯರಿಗೆ ಧನ್ಯವಾದ. ಕೊಡ್ತೀನಿ, ಕೊಡ್ತೀನಿ, ಇದೆ. ನಮ್ಮಲ್ಲಿ ಚಪ್ಪಾಳೆ ಅನ್ನೋದಿಲ್ಲ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಯಾರಿಗೆ ಸಿಕ್ಕಿಲ್ಲ ರಕ್ಷೆ? ಯಾರಿಗೆ ರಕ್ಷೆ ಸಿಕ್ಕಿಲ್ಲ? ಓ, ಮಕ್ಕಳ ಮರಿ ಸೈನ್ಯ ಅಲ್ವಾ? ನಿಂದಾಯ್ತಾ? ಯಾರಿಗೆ? ಒಬ್ರು ಕಟ್ಕೊಳ್ಳಿ, ಒಬ್ರಿಗೊಬ್ರು ಕಟ್ಕೊಳ್ಳಿ ರಕ್ಷೆ.
ಆಯ್ತು.